ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಟರ್ಮರಿಕ್ ಸೋಪ್ನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಸೋಪ್ನ ನಾವು ಬಳಸೋದ್ರಿಂದ ಸ್ಕಿನ್ನಲ್ಲಿರುವಂತಹ ಪಿಂಪಲ್ಸ್ ಆಗಲಿ ಅಥವಾ ಸ್ಕಿನ್ನಲ್ಲಿ ಏನಾದರೂ ಕಪ್ಪು ಕಲೆಗಳಿದ್ದರೆ ಅದನ್ನು ಕಡಿಮೆ ಮಾಡೋದಕ್ಕೆ ಈ ಟರ್ಮರಿಕ್ ಸೋಪ್ ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮಾಡೋದು ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಟರ್ಮರಿಕ್ ಸೋಪ್ನ ಮಾಡೋದಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಸೋಪ್ ಬೇಸ್. ಹಾಗಾಗಿ ನಾನಿಲ್ಲಿ 200 ಗ್ರಾಮ್ ಆಗುವಷ್ಟು ಗೋಟ್ ಮಿಲ್ಕ್ ಸೋಪ್ ಬೇಸ್ನ ತೊಗೊಂಡಿದ್ದೀನಿ. ನಿಮಗೆ ಗ್ಲಿಸರಿನ್ ಸೋಪ್ ಬೇಸ್ ಅಂತಲೂ ಸಹ ಸಿಗುತ್ತೆ, ಬೇಕಿದ್ದರೆ ಅದನ್ನು ಸಹ ನೀವು ಬಳಸ್ಕೋಬೋದು. ನೋಡಿ, ಈ ರೀತಿಯಾಗಿರುತ್ತೆ. ಇದನ್ನು ನಾನು ಕಟ್ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನೀವು ಇದು ಸೋಪ್ ಬೇಸ್ ಎಲ್ಲ ಎಲ್ಲಿ ಸಿಗುತ್ತೆ ಅಂದರೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಒಂದು ಸಲ ಚೆಕ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಲಿಂಕನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಈ ಸೋಪ್ ಬೇಸ್ನ ನಾವು ಡಬಲ್ ಬಾಯ್ಲ್ ಮಾಡಬೇಕು. ಹಾಗಾಗಿ ಒಂದು ಪಾತ್ರೆಗೆ ನೀರನ್ನು ಹಾಕಿ ಕುದಿಯೋದಕ್ಕೆ ಬಿಟ್ಟಿದ್ದೆ. ನೀರು ಕುದಿ ಬರ್ತಿದ್ದಾಗೇ ಕಟ್ ಮಾಡಿಟ್ಟಿದ್ದಂತಹ ಸೋಪ್ ಬೇಸ್ನ ಈ ರೀತಿ ಒಂದು ಪಾತ್ರೆಗೆ ಹಾಕಿ ಈ ನೀರು ಒಳಗೆ ಇಟ್ಕೊಂಡಿದ್ದೀನಿ. ಈಗ ಈ ಸೋಪ್ ಬೇಸ್ ಎಲ್ಲ ಕಂಪ್ಲೀಟಾಗಿ ಕರಗಬೇಕು. ಸ್ವಲ್ಪನೂ ಸಹ ಎಲ್ಲೋ ಆ ಸೋಪ್ ಪೀಸ್ ಉಳ್ಕೊಂಡಿದೆ ಅನ್ನೋ ರೀತಿಯಾಗಿರಬಾರ್ದು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳಿ. ಇದು ಪ್ಲೈನ್ ಸೋಪ್ ಬೇಸ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ರೀತಿಯಾದ ವಾಸನೆ ಆಗಲಿ ಅಥವಾ ಬಣ್ಣ ಆಗಲಿ ಕೆಮಿಕಲ್ಸ್ ಆಗಲಿ ಇರೋದಿಲ್ಲ. ನೋಡಿ, ಈಗ ಸೋಪೆಲ್ಲ ಕಂಪ್ಲೀಟಾಗಿ ಮೆಲ್ಟ್ ಆಗಿದೆ. ಈಗ ಇದಕ್ಕೆ ನಾನಿಲ್ಲಿ ವೈಲ್ಡ್ ಟರ್ಮರಿಕ್ ಪೌಡರ್ ಬರುತ್ತಲ್ಲ, ಅದನ್ನು 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಿದರೆ ಕಲರ್ ತುಂಬ ಜಾಸ್ತಿ ಯೆಲ್ಲೋ ಕಲರ್ ಆಗುತ್ತೆ. ಹಾಗೆ ನೀವು ಬಳಸಬೇಕಾದ್ರೂ ಸ್ಕಿನ್ಗೆ ಯೆಲ್ಲೋ ಕಲರು ಅರಿಶಿನ ಅಂಟೋ ರೀತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರನೇ ನಾವು ಏನು ತೊಗೊಂಡಿದ್ದೀವಿ ಆ ಅಳತೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 5ರಿಂದ 6 ಡ್ರಾಪ್ಸ್ ಆಗುವಷ್ಟು ಲ್ಯಾವೆಂಡರ್ ಎಸೆನ್ಷಿಯಲ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಪರಿಮಳನೂ ಸಹ ಚೆನ್ನಾಗಿ ಬರುತ್ತೆ. ಜೊತೆಗೆ ಲ್ಯಾವೆಂಡರ್ ಆಯಿಲ್ನ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ಬ್ರೈಟ್ ಆಗುತ್ತೆ. ಹಾಗಾಗಿ ನಾನು ಲ್ಯಾವೆಂಡರ್ ಆಯಿಲ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟೌವಿಂದ ಕೆಳಗೆ ಇಳಿಸ್ಕೊಬಿಡಿ. ಈಗ ಇಲ್ಲಿ ನಾನು ಡೈರೆಕ್ಟಾಗಿ ಈ ಸೋಪ್ ಮೌಲ್ಡ್ಗೆ ವೈಲ್ಡ್ ಟರ್ಮರಿಕ್ ಸೋಪ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿ ಮೌಲ್ಡ್ ಇಲ್ಲ ಅಂತ ಅನ್ನೋರು ಚಿಕ್ಕದು ಸ್ಟೀಲ್ ಕಪ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಸೋರ್ಬಿಟ್ಟು ಈ ಸೋಪ್ ಬೇಸ್ನ ಹಾಕೋಬೋದು. ಈಗ ಇದನ್ನು 1 ಗಂಟೆಗಳ ಕಾಲ ಹಾಗೆ ಬಿಟ್ಬಿಡಿ. ಬೇಕಿದ್ರೆ ಫ್ರಿಜ್ಜಲ್ಲೂ ಇಡ್ಬೋದು. ನಾನಿಲ್ಲಿ ಹೊರಗಡೆನೇ ಇಟ್ಟಿದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಅಂದರೆ ತುಂಬಾ ಸಿಂಪಲಾಗಿ ರಿಮೂವ್ ಆಗುತ್ತೆ. ಎಲ್ಲೂ ಸಹ ಅಂಟ್ಕೊಳ್ಳೋದಾಗಲಿ ಅಥವಾ ಬ್ರೇಕ್ ಆಗೋದಾಗಲಿ ಆ ರೀತಿ ಆಗಲ್ಲ. ನಾನು ಬಳಸಿರೋದು ವೈಲ್ಡ್ ಟರ್ಮರಿಕ್ ಆಗಿರೋದ್ರಿಂದ ಸ್ವಲ್ಪ ಈ ರೀತಿಯಾಗಿ ಮಧ್ಯ ಚುಕ್ಕಿ ಚುಕ್ಕಿ ಕಾಣಿಸ್ತಾ ಇದೆ ಕೆಂಪು ಕಲರಾಗಿ. ನೀವು ಈ ರೀತಿಯಾಗಿ ಕಾಣಿಸ್ಬಾರ್ದು, ಸೋಪು ನಮ್ಗೆ ಇಷ್ಟ ಆಗಲ್ಲ ಅಂತ ಅನ್ನೋರು ನೀವು ಸೋಪ್ ಬೇಸ್ಗೆ ಅರಿಶಿನ ಹಾಕೋದಕ್ಕಿಂತ ಮುಂಚೆ ಅರಿಶಿನ ಪುಡಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಸೋಪ್ ಬೇಸ್ಗೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ನಿಮಗೆ ಡಾಟ್ ರೀತಿಯಾಗಿ ಬರೋದಿಲ್ಲ. ಆದರೆ ಆ ರೀತಿ ಮಾಡೋದ್ರಿಂದ ಸೋಪ್ ಸ್ವಲ್ಪ ಅಷ್ಟು ಗಟ್ಟಿ ಬರಲ್ಲ. ಯಾವುದೇ ಕಾರಣಕ್ಕೂ ನೀರನ್ನು ನಾವು ಮಿಕ್ಸ್ ಮಾಡಿದಾಗ ಆ ಸೋಪ್ ಬೇಸ್ ಬಂದು ನಮಗೆ ಅಷ್ಟು ಗಟ್ಟಿ ಬರಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಪೌಡರ್ನ ಹಾಕ್ಕೊಂಡಿದ್ದು. ನೋಡಿ, ಒಂದು ಸೋಪ್ನ ನಾನು ಈ ರೀತಿಯಾಗಿ ವಾಶ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ. ಹಾಗೆ ನಾವು ಅರಿಶಿನ ಹಾಕಿದರೂ ಸಹ ಕೈಗೆ ಅರಿಶಿನ ಅಂಟೋದಾಗಲಿ ಅಥವಾ ಅದ್ರ ಬಣ್ಣ ಬಿಡೋದಾಗಲಿ ಅದೇನೂ ಆಗಲ್ಲ. ನೀವು ನಾರ್ಮಲಾಗಿ ಅಂಗಡಿಯಿಂದ ಸೋಪೆಲ್ಲ ತಂದರೆ ಹೇಗೆ ಯೂಸ್ ಮಾಡ್ತೀರಾ ಹಾಗೆ ಇದನ್ನು ಸಹ ಯೂಸ್ ಮಾಡ್ಕೋಬೋದು. ತುಂಬ ಜನ ಕೇಳಿದ್ರಿ ಈ ಸೋಪ್ ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ. ನೀವು ಅಂಗಡಿಯಿಂದ ತಂದರೆ ಎಷ್ಟು ದಿನ ಬಾಳಿಕೆ ಬರುತ್ತೆ, ನೀವು ಹೇಗೆ ಯೂಸ್ ಮಾಡ್ತೀರಾ ಅದ್ರ ಮೇಲೆ ಈ ಸೋಪ್ ಬಾಳಿಕೆ ಬರೋದು ಸಹ ಡಿಪೆಂಡ್ ಆಗಿರುತ್ತೆ. ಹಾಗೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ನಾನು ಸೋಪ್ನಲ್ಲಿ ಮಾಡಿದ್ದೆ ಆದರೆ ಗಟ್ಟಿಯಾಗಿಲ್ಲ, ಏನು ಮಾಡಬೇಕು ಅಂತ. ಆ ರೀತಿಯ ಗಟ್ಟಿ ಆಗ್ತಾ ಇಲ್ಲ ಅಂತ ಅಂದರೆ ನೀವು ಬಳಸಿರುವಂತಹ ಸೋಪ್ ಬೇಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ. ಜೊತೆಗೆ ನೀವು ಸೋಪನ್ನ ಮಾಡಬೇಕಾದ್ರೆ ಏನಾದರೂ ಈಗ ಪಪ್ಪಾಯ ಸೋಪ್ ಆದರೆ ಪೇಸ್ಟನ್ನು ಜಾಸ್ತಿ ಹಾಕಿರ್ತೀರ, ಅಥವಾ ಬೀಟ್ರೋಟ್ ಸೋಪ್ ಆದರೆ ಅದ್ರ ಪೇಸ್ಟನ್ನು ಜಾಸ್ತಿ ಹಾಕಿರ್ತೀರ. ನಾವು ತಗೊಳ್ಳುವಂಥ ಅಳತೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರನೇ ಬಳಸ್ಕೋಬೇಕು, ಆಗನೇ ಸೋಪು ಗಟ್ಟಿ ಬರೋದು. ಈಗ ಸೋಪ್ನ ನಾನಿಲ್ಲಿ ಆ ಪ್ಲಾಸ್ಟಿಕ್ ರ್ಯಾಪ್ ಬರುತ್ತಲ್ಲ ಅದರಲ್ಲಿ ಈ ರೀತಿಯಾಗಿ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.